ಶ್ರೀಮತಿ ಶೋಭಾ ಆರ್ ರಾವ್ ಅವರಿಂದ ಒಂದೆರಡು ನುಡಿಗಳು.
ನಮಸ್ಕಾರ. ಸಮತಾ ಬಳಗದ ಮಾನ್ಯ ಅಧ್ಯಕ್ಷರಾದ ಶ್ರೀಮತಿ ಕಾತ್ಯಾಯಿನಿ ಅವರೇ, ಹಾಗೆ ಗೌರವಾಧ್ಯಕ್ಷರಾದ ಶ್ರೀಮತಿ ವಿಜಯಲಕ್ಷ್ಮಿ ರಾವ್ ಅವರೇ, ಪದಾಧಿಕಾರಿಗಳೇ, ಮಾಜಿ ಅಧ್ಯಕ್ಷರಾದ ಸರಳಾ ಅವರೇ, ಬಳಗದ ಸಹೋದರಿಯರೇ ಮತ್ತು ಸ್ನೇಹಿತರೇ, ಪ್ರಥಮವಾಗಿ ಈ ಒಂದು ಭವ್ಯವಾದ ಸಮಾರಂಭಕ್ಕೆ ನನ್ನನ್ನು ಮುಖ್ಯ ಅತಿಥಿಯಾಗಿ ಆಹ್ವಾನಿಸಿದ್ದು ನಮ್ಮ ಅಧ್ಯಕ್ಷರಾದ ಶ್ರೀಮತಿ ಕಾತ್ಯಾಯಿನಿ ಅವರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಈ ಕಾರ್ಯಕ್ರಮ ಒಂದು ರುಚಿಕೊಳ್ಳಿಸುವ ಅಡುಗೆ ಸ್ಪರ್ಧೆ ಮತ್ತು ಕಣ್ಣು ತುಂಬಿಕೊಳ್ಳುವ ನೃತ್ಯ ಪ್ರದರ್ಶನದ ಸುಂದರ ಸಂಯೋಜನೆ. ನನಗೆ ಇನ್ನೂ ನೆನಪಿದೆ, ನನ್ನ ಚಿಕ್ಕಮ್ಮ ಶ್ರೀಮತಿ ಆನಂದಿ ಸದಾಶಿವರಾವ್ ಅವರ ಮನೆಯಲ್ಲಿ ಸುಮಾರು 1990ರ ದಶಕದಲ್ಲಿ ಪ್ರತಿ ವಾರ ಭಜನೆ ಕಾರ್ಯಕ್ರಮ ಆಗ್ತಿತ್ತು. ನನ್ನನ್ನು ಅವರು ಕರೀತಿದ್ರು, ಬಾರ ನೀನು ಭಜನೆಗೆ ಬಾ ಅಂತ ಹೇಳಿ. ಆವಾಗ ಪ್ರಾರಂಭಿಸಿದ ಆ ಭಜನೆಗಳು ಇವತ್ತು 3 ದಶಕಗಳಾದರೂ ನಿರಂತರ ಕೂಡಿ ಅದೇ ಉತ್ಸಾಹದಿಂದ ನಡೆಯುತ್ತಿರುವುದು ಎಂದರೆ ಒಂದು ನಿಜವಾದ ಅದ್ಭುತ. ಈ ಭಜನೆ ಕ್ಲಾಸ್ ಎಂಬುದು ಏನು ಕಂಪಲ್ಸರಿ ಇಲ್ಲ, ಅಟೆಂಡೆನ್ಸ್ ಇಲ್ಲ, it is purely voluntary. ಆದರೂ ಎಲ್ಲರೂ ಸಾಧಾರಣ 20-25 ವರ್ಷದಿಂದ ಈ ಭಜನೆ ಕ್ಲಾಸಿಗೆ ಬರುವವರು ಕೂಡ ಇಲ್ಲಿ ಇದ್ದಾರೆ. ನನ್ನ ಕಸಿನ್ ಆದ ಶಾಲಿನಿ ರಮಾನಂದ್ ಸಾಧಾರಣ 25 ವರ್ಷದಿಂದ ಈ ಭಜನೆ ಕ್ಲಾಸಿಗೆ ಬರ್ತಾರೆ. ಅವ್ರು ಯಾವಾಗಲೂ ಹೇಳೋದು, ನಾನು ಆದಷ್ಟು ಸಮತಾ ಬಳಗದ ಭಜನೆ ಕ್ಲಾಸನ್ನು ನಾನು ಮಿಸ್ ಆಗೋದಿಲ್ಲ ಅಂತ. ಹಾಗೆ ಈ ಕ್ಲಾಸಿಗೆ ಬಂದು ಸುಮಾರು ಕೀರ್ತನೆಗಳೆಲ್ಲ ಕಲಿತು ಸುಮಾರು ಪಬ್ಲಿಕ್ ಫಂಕ್ಷನಿಗೂ ಹೋಗಿ ಅಲ್ಲಿ ಸಮತಾ ಬಳಗದ ಹೆಸರನ್ನು ಇದು ಮಾಡಿಕೊಂಡು ಹೆಸರು ತಕೊಂಡು ಸಮತಾ ಬಳಗಕ್ಕೆ ಒಂದು ಹೆಮ್ಮೆಯ ಒಂದು ವಿಷಯ ಇದು. ಈ ಬಳಗ ಕಳೆದ 3 ದಶಕಗಳಿಂದ ಒಗ್ಗಟ್ಟು, ಸೌಹಾರ್ದತೆ ಮತ್ತು ಸೇವೆಯಿಂದ ಮಹಿಳೆಯರನ್ನು ಬಲ ನೀಡುವ ಕೆಲಸ ಮಾಡುತ್ತದೆ. ಪ್ರತಿಭಾ ಪುರಸ್ಕಾರ ಮತ್ತು ಬಡ ಮಕ್ಕಳಿಗೆ ಸಹಾಯ ಮಾಡುವುದು ಅಂತ. ವಿದ್ಯಾರ್ಥಿಗಳಿಗೂ ಹೋದ ತಿಂಗಳು ಒಂದು ಭಾಳ ಒಂದು ಚಂದದ ಕಾರ್ಯಕ್ರಮವನ್ನು ನೆರವೇರಿಸಿದ್ರು. ಇಂದಿನ ಮಕ್ಕಳೇ ನಾಳೆಯ ನಾಯಕರು ಅಂತ ಭಾವಿಸಿಯನ್ನು ವಿಜ್ಞಾನದ ಪರವಾಗಿ ಸ್ಯಾಟಲೈಟು ಮತ್ತು ಸ್ಪೇಸ್ ಟೆಕ್ನಾಲಜಿ ಬಗ್ಗೆ ಲಾಸ್ಟ್ ಮಂತ್ ಇಸ್ರೋ ಮಾಜಿ ಚೇರ್ಮನ್ ಶ್ರೀ ಕಿರಣ್ ಕುಮಾರ್ ಅವರ ಉಪನ್ಯಾಸ ಕಾರ್ಯಕ್ರಮವಿತ್ತು. ನಾನು ಕೂಡ ಅದಕ್ಕೆ ಹೋಗಿದ್ದೆ. ಭಾಳ ಆಶ್ಚರ್ಯ ಆಯಿತು. ಸಾಧಾರಣ ಶಾಲೆಯಿಂದ ಸುಮಾರು ಮಕ್ಕಳು ಬಸ್ ಮಾಡ್ಕೊಂಡು ಬಂದಿದ್ದರು, ಶಾಲಾ ಮತ್ತು ಕಾಲೇಜು ಮಕ್ಕಳು. ಅಷ್ಟು ದೊಡ್ಡ ಹಾಲ್ನಲ್ಲಿ ಒಂದು 1 ಅವರ್ ಸ್ಪೀಚ್ ಅದು. ಅದರಲ್ಲಿ ಅವರು ಮಕ್ಕಳು ಅಷ್ಟು ಪಿನ್ ಡ್ರಾಪ್ ಸೈಲೆನ್ಸಲ್ಲಿ ಆ ಭಾಷಣವನ್ನು ಕೇಳಿ, ಅದರ ನಂತರ ಕೇಳಿದ ಪ್ರಶ್ನೆಗಳನ್ನು ನೋಡುವಾಗ ಭಾಳ ಒಂದು ಆಶ್ಚರ್ಯವಾಗ್ತಿತ್ತು. ಇದು ಒಂದು ಈ ಜ್ಞಾನವರ್ಧಕ ಕಾರ್ಯಕ್ರಮವನ್ನು ಏರ್ಪಡಿಸಿದ ವಿದ್ಯಾರ್ಥಿಗಳಿಗೆ ಏರ್ಪಡಿಸಿದ ಸಮತಾ ಬಳಗಕ್ಕೆ ನಿಜವಾಗ್ಲೂ ಒಂದು ಹ್ಯಾಟ್ಸ್ ಆಫ್ ಹೇಳಬೇಕು. ಪ್ರತಿ ತಿಂಗಳು ಸಾಂಸ್ಕೃತಿಕ, ಸಾಂಪ್ರದಾಯಿಕ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಗಳನ್ನು ಸಮತಾ ಬಳಗ ಏರ್ಪಡಿಸ್ತಾ ಇದೆ. ಅದು ಮಾತ್ರ ಅಲ್ಲ, ಇಲ್ಲಿದ್ದ ಸದಸ್ಯರು ಎಲ್ಲರೂ ಮಲ್ಟಿ ಟ್ಯಾಲೆಂಟೆಡ್. ಕವನ, ನೃತ್ಯ, ಹಾಡು, ತಾಳಮದ್ದಳೆ, ಯಕ್ಷಗಾನ ಅಂತ ಹೇಳಿ ಅವರ ಎಲ್ಲ ಕ್ಷೇತ್ರಗಳಲ್ಲಿಯೂ ಅನೇಕ ಪ್ರತಿಭೆಗಳು ಇರುವ ಸದಸ್ಯರು ಈ ಬಳಗದಲ್ಲಿ ಇದ್ದಾರೆ. ಈ ಬಳಗದ ವಿವಿಧ ಕಾರ್ಯಕ್ರಮಗಳನ್ನು ಜನರಲ್ಲಿ ಹೆಚ್ಚು ಉಪಯುಕ್ತ ಮಾಡಬೇಕಾದ್ರೆ ಯಾಕೆ ಒಂದು ಸಮತಾ ಬಳಗದ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲ್ ಮಾಡ್ಬೋದು ಅಂತ ಹೇಳಿ ನನ್ನ ಒಂದು ಅನಿಸಿಕೆ. ಈ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದರೆ, ಎವ್ರಿ ಮಂತ್ ಇದು ಪ್ರೋಗ್ರಾಮನ್ನು ನಾವು ಅಪ್ಲೋಡ್ ಮಾಡಿದರೆ it becomes a permanent document ಅಂತ ನನ್ನ ಅನಿಸಿಕೆ. ಈಗ ಪ್ರತಿ ತಿಂಗಳ ಕಾರ್ಯಕ್ರಮವನ್ನು ಫೋಟೋ ತೆಗೆದು, ಡಾನ್ಸ್ ಪ್ರೋಗ್ರಾಮ್, ಎಂಥದೇ ಪ್ರೋಗ್ರಾಮ್ ಆದರೂ ಅದನ್ನು ವಿಡಿಯೋನ ನಾವು ಈಗ ಹೆಚ್ಚಾಗಿ ವಾಟ್ಸಪ್ಪಲ್ಲಿ ಕಳಿಸ್ತೇವೆ. ಅದು ಸ್ಟೋರೇಜ್ ಕೆಪಾಸಿಟಿ ಸ್ವಲ್ಪ ಕಮ್ಮಿ ಆಗ್ತದೆ ಅಂತ ಕೆಲವ್ರದ್ದು ಕಂಪ್ಲೇಂಟ್. ಆದ್ದರಿಂದ ಅದರ ಬದಲು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿ ಅದನ್ನು, ಆ ಲಿಂಕನ್ನು ಎಲ್ಲರಿಗೆ ಕಳಿಸಿದರೆ ತುಂಬ ಉಪಯೋಗ ಆಗ್ತದೆ. ಮತ್ತು it gives a lot of publicity also. ಎಲ್ಲಿಂದ ಬೇಕಾದರೂ, ಯಾರು ಬೇಕಾದರೂ, ಇಡೀ ವರ್ಲ್ಡಿಗೆ ಅದು ಒಂದು ಪಬ್ಲಿಸಿಟಿ. ಸಪೋಸ್ ಯಾರಾದರೂ ಒಬ್ಬರು ಅಮೆರಿಕದಲ್ಲಿ ನನಗೆ ಲೇಡೀಸ್ ಇದು ಯಕ್ಷಗಾನ ಅಂತ ಒಂದು ಹಾಕಿದರೆ, ನಮ್ಮ ಸಮತಾದು ಯಕ್ಷಗಾನದಲ್ಲಿ ಯಾವುದಾದ್ರು ಒಂದು ಪ್ರೋಗ್ರಾಮ್ ಅಪ್ಲೋಡ್ ಆಗಿದ್ದರೆ ಇಮಿಡಿಯೇಟ್ಲಿ it pops up, ಇದರಲ್ಲಿ ಬರ್ತದೆ. ಸೊ ಇಂಥ ಥರ ಹಾಗೆ ನಮ್ಮ ಸಮತಾ ಬಳಗದ ಕಲೆ, ಸಂಸ್ಕೃತಿ ಮತ್ತು ಸೇವೆಗಳನ್ನು ದಾಖಲೆ ಮಾಡಿ ಮುಂದಿನ ತಲೆಮಾರಿಗೆ ಒಂದು ಗೌರವದ ನೆನಪು ಆಗ್ಬೋದಂತ ನನ್ನ ಒಂದು ಸಣ್ಣ ಸಜೆಷನ್. ಮತ್ತು ಇವತ್ತು ನಮ್ಮ ಅಧ್ಯಕ್ಷರಾದ ಕಾತ್ಯಾಯಿನಿ ಅವರು ನನಗೆ ಇನ್ನೊಂದು ಒಂದು ಜವಾಬ್ದಾರಿ ಕೊಟ್ಟಿದ್ದರು, ಅಡಿಗೆ ಸ್ಪರ್ಧೆಗೆ ತೀರ್ಪು ಕೊಡಲಿಕ್ಕೆ. ಭಾಳ ಕಷ್ಟ ಆಯ್ತು. ನಾನು ಫಸ್ಟ್ ಎನಿಸಿದ್ದೆ, ಎಂತ ಉಂಟು, ಒಂದು ಟೇಸ್ಟ್ ಮಾಡೋದು, ಮಾರ್ಕ್ ಕೊಡೋದು ಅಂತ. ಬಟ್ ಅಲ್ಲಿದು ಕ್ರಿಯೇಟಿವಿಟಿ, ಡಿಸ್ಪ್ಲೇ, ಪ್ರೆಸೆಂಟೇಷನ್ ಎಲ್ಲ ನೋಡುವಾಗ ತುಂಬ ಕಷ್ಟ ಆಯಿತು ತೀರ್ಪು ಕೊಡಲಿಕ್ಕೆ. ಈವನ್ ಅಂತ famous, world famous chef Sanjeev Kapoor ಮತ್ತು ವಿಕಾಸ್ ಖನ್ನಾ ಬಂದರೂ ಕೂಡ ಅವರಿಗೂ ಕಷ್ಟ ಖಂಡಿತ ಆಗ್ತಿತ್ತು ಈ ಇದರಲ್ಲಿ ತೀರ್ಪು ಕೊಡಲಿಕ್ಕೆ. ಸೊ ಇವತ್ತು ಪಾರ್ಟಿಸಿಪೆಂಟ್ಸ್ ಎಲ್ಲ ಅಡಿಗೆ ಸ್ಪರ್ಧೆಯಲ್ಲಿ ಪಾರ್ಟಿಸಿಪೆಂಟ್ಸ್ ಮಾಡಿದ ಎಲ್ಲರಿಗೂ ನನ್ನ ಅಭಿನಂದನೆಗಳು. ಆದರೆ ಒಂದು ಆಶ್ಚರ್ಯದ ವಿಷಯ ಏನಂದರೆ, ಉತ್ತಮ ಅಡಿಗೆಗಾರರು ಅಂತ ನಾವು ನೆನಪಿಸಿದರೆ ನಮಗೆ ಪುರುಷರ ಹೆಸರೇ ನೆನಪಾಗೋದು. ಈಗ ಕೂಡ ನೋಡಿ, ನಾನು ಸಂಜೀವ್ ಕಪೂರ್ ಮತ್ತು ವಿಕಾಸ್ ಖನ್ನಾ ಅಂತ ಹೇಳಿದೆ, ಆದರೆ ನನಗೆ ಯಾವ ಹೆಂಗಸರ ಹೆಸರು ಪಕ್ಕಕ್ಕೆ ಬರಲಿಲ್ಲ. ಹಾಗೆ ಈವನ್ ಪುರಾಣದಲ್ಲಿ ಕೂಡ ನೀವು ನೋಡಿದರೆ ನಳಮಹಾರಾಜ ಮತ್ತು ಭೀಮಸೇನನೇ ಖ್ಯಾತ ಅಡುಗೆಗಾರರು. ಸವಿಯಾದ ಊಟ ಅಂತ ನಾವು ಹೇಳಿದರೆ ಅದು ನಳಪಾಕ ಅಂತ ಹೇಳ್ತೇವೆ, ದಮಯಂತಿ ಪಾಕ ಅಂತ ಯಾರು ಹೇಳುವುದಿಲ್ಲ. ಆ ದ್ರೌಪದಿಗಂತೂ ಭಾಳ ಲಕ್ಕಿ ಲೇಡಿ, ಅವಳಿಗೆ ಅಡುಗೆಯೇ ಇರಲಿಲ್ಲ. ಈವನ್ ವನವಾಸದಲ್ಲಿ ಕೂಡ ಕೃಷ್ಣ ಅವಳಿಗೆ ಅಕ್ಷಯ ಪಾತ್ರ ಕೊಡ್ತಾನೆ. ಹಾಗೆ ಯಾವಾಗಲೂ ಅನ್ಲಿಮಿಟೆಡ್ ಫುಡ್, ಆದರೆ ಕುಕ್ಕಿಂಗ್ ಇಲ್ಲ ಅವಳಿಗೆ. ಹೆಚ್ಚು ದೊಡ್ಡ ದೊಡ್ಡ ಮದುವೆಗಳಲ್ಲಿ ಕೂಡ ಅಡುಗೆ ಮಾಡೋದು ಪುರುಷರೇ. ಆದರೆ ಮನೆಯಲ್ಲಿ ಮಾತ್ರ ಅಡುಗೆ ಡಿಪಾರ್ಟ್ಮೆಂಟ್ ಕಂಪ್ಲೀಟ್ ಆ ಮಹಿಳೆಗೆ. ಮನೆಯಲ್ಲಿ ಮಾಡುವ ಕಿಚನ್ ವರ್ಕ್ ಉಂಟಲ್ಲ, ಅದು ತುಂಬ ಕಷ್ಟದ ಕೆಲಸ. ದೊಡ್ಡ ದೊಡ್ಡ ಮದುವೆಯಲ್ಲಿ ಹೋಗಿ ಅಡುಗೆ ಮಾಡೋದು ಸುಲಭ, ಮನೆಯ ಕಿಚನ್ ಕೆಲಸ ಅಷ್ಟು ಕಷ್ಟದ ಕೆಲಸ ಇಲ್ಲ. ಯಾಕೆಂದರೆ ಅಲ್ಲಿ ಆ ಮಹಿಳೆ ಮಲ್ಟಿ ಟಾಸ್ಕಿಂಗ್ ಮಾಡ್ತಾರೆ. ಮನೆ ಅಡಿಗೆ ಕೆಲಸ, ಮಕ್ಕಳನ್ನು ನೋಡುವ ಕೆಲಸ, ಮನೆಯನ್ನು ಚೊಕ್ಕ ಮಾಡಿಡುವ ಕೆಲಸ, ಗಂಡನ ನೋಡುವ ಕೆಲಸ, ರಾತ್ರಿ ಟಿಫಿನ್ ಎಂಥದ್ದು, ಬೆಳಿಗ್ಗೆ ಎಂಥ ಟಿಫಿನು, ರಾತ್ರಿ ಫಲಾರ, ಸಾಯಂಕಾಲ ಟಿಫಿನ್ ಅಂತ ಹೇಳಿ ಅಷ್ಟು ಮಲ್ಟಿ ಟಾಸ್ಕಿಂಗ್ ಒಟ್ಟಿಗೆ ಆ ಮನೆದು ಕಿಚನ್ ಕೆಲಸ ಮಾಡೋದು. ಸೊ ಈ ಮನೆಯ ಕಿಚನ್ ಕೆಲಸನ ಗಂಡಸರು ಸ್ವಲ್ಪ, ಪುರುಷರು ಸ್ವಲ್ಪ ಟೇಕ್ ಓವರ್ ಮಾಡಿದರೆ ಒಳ್ಳೆದಿತ್ತು ಅಂತ ನನ್ನ ಒಂದು ಅನಿಸಿಕೆ. ಇದು ಖಂಡಿತ ದೇಶ ಕೂಡ ಪ್ರೋಗ್ರೆಸ್ ಆಗ್ತದೆ. ಯಾಕೆಂದರೆ ಇಂಗ್ಲೀಷ್ನಲ್ಲಿ ಒಂದು ಗಾದೆ ಉಂಟು, "True progress begins when responsibilities are shared" ಅಂತ. ಹಾಗೆ ನಾನು ಇವತ್ತು ನನಗೆ ಇನ್ನೊಂದೊಂದು ಸಂತೋಷವಾದ ವಿಷಯ ಏನಂದರೆ, ತನ್ವಿಯವರ ನಾಟ್ಯ ಪ್ರದರ್ಶನ ಉಂಟು ಅಂತ ಹೇಳಿ. ಯಾಕೆಂದರೆ ತನ್ವಿ ಅರಂಗೇಟ್ರಂ ಮಾಡುವಾಗ ಸಾಧಾರಣ 10-12 ವರ್ಷದ ಹಿಂದೆ ಅದಕ್ಕೆ ಆ ಅರಂಗೇಟ್ರಂ ಇದು ನೃತ್ಯ ಪ್ರದರ್ಶನ ಫುಲ್ ಕಾರ್ಯಕ್ರಮಕ್ಕೆ ನಿರೂಪಣೆ ಮಾಡಿದ್ದು ನಾನು.
ಈ ವಿಷಯ ಯಾರಿಗೂ ಗೊತ್ತಿರಲಿಕ್ಕಿಲ್ಲ, ಅವರ ತಂದೆ ತಾಯಿಗೆ ಸಹ ಮರ್ತೋಗಿರ್ಬೋದು. ಯಾಕೆಂದರೆ ಆ ದಿವಸ ಬೆಳಗ್ಗೆ 9 ಗಂಟೆಗೆ ನನಗೆ ಅರಂಗೇಟ್ರಂ ದಿವಸ ಬೆಳಿಗ್ಗೆನೆ ಗೀತಾ ಸರಳಾಯರು ಫೋನಲ್ಲಿ ಹೇಳಿದರು, ನೋಡಿ ನಿರೂಪಣೆ ಮಾಡುವವರಿಗೆ ಕಾಲು ಫ್ರ್ಯಾಕ್ಚರ್ ಆಗಿಬಿಟ್ಟಿದೆ, ನೀನು ಮಾಡಬೇಕು. ನಾನು ಹೇಳಿದೆ, ಎಂತ ನನಗೆ ಎಂಥದ್ದು ಗೊತ್ತಿಲ್ಲ, ಯಾವ ಡಾನ್ಸ್ ಮಾಡ್ತಾರೆ, ನೀವು ತನ್ವಿಯ ಬಗ್ಗೆ ಸಹ ಏನು ವಿಷಯ ಗೊತ್ತಿಲ್ಲ ನನಗೆ. ಆವಾಗ ಅವಳು ಚಿಕ್ಕವಳು. ಕಡೆಗೆ ಇಲ್ಲ, ಎಲ್ಲ ನಾನು ಎಲ್ಲ ಬರೆದು ಕೊಡ್ತೇನೆ ನಿನಗೆ, ಸಾಯಂಕಾಲ ಬ್ಯಾಂಕಿಗೆ ಬಂದು ಕೊಡ್ತೇನೆ, ನನ್ನ ಮಗಳು ಬಂದು ಕೊಡ್ತಾರೆ ಅಂತ ಹೇಳಿದರು. ಬ್ಯಾಂಕಿಗೆ ಒಂದು 11, 11:30ಗೆ ಬಂದರು, ಇನ್ವಿಟೇಷನ್ ಮಾತ್ರ ಕೊಟ್ಟರು, ಇದರಲ್ಲೆಲ್ಲ ಉಂಟು ಅಂತ ಹೇಳಿದರು. ನನಗೆ ಆವಾಗ ಒಂಥರ ಕಂಡಿತು, ಅಂಥ ದೊಡ್ಡ ರೆಸ್ಪಾನ್ಸಿಬಿಲಿಟಿ ತೆಕ್ಕೊಂಡಿದ್ದೇನೆ, ಇದನ್ನು ಚಂದ ಮಾಡಬೇಕು ಅಂತ ಹೇಳಿ ಮ್ಯಾನೇಜರಿಗೆ ಹೇಳಿ ನಾನು ರಜೆ ಹಾಕಿ ಮನೆಗೆ ಹೋಗಿ ಕಂಪ್ಯೂಟರ್ ಮುಂದೆ ಕೂತು ಜತಿಸ್ವರ ಅಂದರೆ ಎಂತ, ವರ್ಣ ಅಂದರೆ ಎಂತ, ತಿಲ್ಲಾನ ಅಂದರೆ ಎಂತ, ಅವ್ರು ಮಾಡುವ ಡಾನ್ಸಿಗೂ ಅದಕ್ಕೂ ಏನು ಕನೆಕ್ಷನು, ಇದನ್ನೆಲ್ಲ ನೋಡಿ ಒಂದು ಸ್ಕ್ರಿಪ್ಟ್ ತಯಾರು ಮಾಡಿ ಸಂಜೆ ಅರಂಗೇಟ್ರಮಲ್ಲಿ ನಾನು ಇದನ್ನು ನಿರೂಪಣೆ ಮಾಡಿದ್ದೆ. ಮತ್ತು ಆವಾಗ ನನಗೆ ಆ ಕ್ರೌಡಲ್ಲಿ ಅವರ ತಂದೆ ತಾಯಿಯನ್ನು ನೋಡಲಿಕ್ಕಾಗಲಿಲ್ಲ, ಮತ್ತು ತನ್ವಿಯ ಡಾನ್ಸನ್ನು ಕೂಡ ನನಗೆ ನೋಡಲಿಕ್ಕಿಲ್ಲ, because I was the voice behind the mic. So ಇವತ್ತು ನನಗೆ ನಿಮ್ಮ ಮುಂದೆ ಕಳರಿ ಕೂತ್ಕೊಂಡು ತನ್ವಿಯ ನಾಟ್ಯ ಪ್ರದರ್ಶನ ನೋಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟದಕ್ಕೆ ಕಾತ್ಯಾಯಿನಿ ಅವರಿಗೆ ಧನ್ಯವಾದಗಳು. ನಾನಿನ್ನೂ ಹೆಚ್ಚು ಸಮಯ ತಗೊಳ್ಳೋದಿಲ್ಲ. ಈ ಸಮತಾ ಬಳಗದ ಎಲ್ಲ ಕಾರ್ಯಕ್ರಮಗಳು ಸಂಪೂರ್ಣ ಯಶಸ್ಸು ಲಭಿಸಲಿ ಅಂತ ನಾನು ಹೃದಯಪೂರ್ವಕ ಶುಭಾಶಯಗಳನ್ನು ನೀಡ್ತೇನೆ. ಧನ್ಯವಾದ.